ಗಂಡ ಹಾಡೋರು ಒಂದು ಮಾತು ಹೇಳ್ರಿ ತಮ್ಮ.
ಏನ್ ಹೇಳ್ತಗಿ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದು. ಹೌದೌದು.
ಇವು ಎಲ್ಲ ಅವನಲ್ಲೇ ಹುಟ್ಟ್ಯಾವತ್ರಿ ಪರಮಾತ್ಮನ ತ್ಯಾಕ.
ಹೌದು, ಹೆಂಗ್ರಿ?
ವಿಚಾರ ಮಾಡ್ರಿ.
ಹೌದ್.
ಅಂಡಜ ಅಂದ್ರೆ ಏನ?
ಏನ್ ತಂಗಿ?
ನೀನ ಹೇಳಿದಿ ಎಲ್ಲ ಪರಮಾತ್ಮನ ತ್ಯಾಕ ಹುಟ್ಟ್ಯಾವತ್ ಹೇಳಿ.
ಹೌದೌದು.
ಅಂಡಜ ಅಂದ್ರ ತತ್ತಿ, ಪಿಂಡಜ ಅಂದ್ರ ಗರ್ಭ, ಉದ್ಬೀಜ ಅಂದ್ರ ಭೂಮಿ ಇದ್ದಾಗನ ಬೀಜ ನಾಡ್ತದ, ಇದು ಉದ್ಬೀಜ.
ಹೌದ್. ಹೌದು. ಹೌದೌದು.
ಇನ್ನು ಜಲಜ ಅಂದ್ರ ನೀರ.
ಹೌದು.
ಪರಮಾತ್ಮನ ತೆಕ್ಕಿ ಇವೆಲ್ಲ ಹುಟ್ಟ್ಯಾವ ಅಂದಿ.
ಹೌದು, ಹೆಂಗ?
ನಿನ್ನ ಪರಮಾತ್ಮ ಏನ ತತ್ತಿ ಹಾಕ್ತಾನೇನ?
ಹೆಂಗ ಹೋತಮ್ಮ?
ನೀನ ಹೇಳಿಯಲ್ಲ ಅಂಡಜ ಅಂತ ಹೇಳಿ.
ಹೌದು.
ಏ ಅಂಡಜ ಅಂದ್ರ ತತ್ತಿ, ಹೆಣ್ಣಿನ ಸ್ವರೂಪ ಬತ್ತು.
ಹೌದೌದು.
ತತ್ತಿ ಒಳಗ ಜಗ ಹುಟ್ಟ್ಯದೋ ತಮ್ಮ, ನಿನಗ ತಿಳಿದಿಲ್ಲ.
ಹೌದ್. ಹೌದೌದು.
ಮತ್ತಿನ್ನ ಪಿಂಡಜ ಅಂದ್ರ ತಾಯಿ ಗರ್ಭ.
ಹೌದು.
ಗರ್ಭದೊಳಗನ 84 ಲಕ್ಷ ಜೀವರಾಶಿ ಎಲ್ಲ ಜನ್ಮ ತಾಳಿ ಬರ್ತದ.
ಹೌದೌದು.
ಇದು ತಾಯಿಯಲ್ಲಿರ್ತದ.
ಹೌದ್.
ಇನ್ನ ಜಲಜ ನೀರಂದ್ರ ಗಂಗಾನ ಅವತಾರ.
ಹೌದು.
ಹಾವಾಗ್ಲಿ, ಚೋಳಾಗ್ಲಿ, ಕಪ್ಪೆ ಆಗ್ಲಿ, ಮೀನಾಗ್ಲಿ, ಇವೆಲ್ಲ ಹುಟ್ಟುದು ನನ್ನ ನೀರಾಗ.
ಹೌದು.
ಇದು ನೀರಂದ್ರ ಹೆಣ್ಣ.
ಏನೈತಿ?
ಏನು ತಮ್ಮ ಉದ್ಬೀಜ?
ಹಾ, ಮುಂದೆ ಅಥವಾ.
ಬರೇ ಒಂದು ಜ್ವಾಳ ಕಾಳ ಬೀಜ ಹಾಕಬೇಕಾದ್ರೂ ಭೂಮಿ ಇದ್ದಾಗನ ಬಿತ್ತಬೇಕಾಗ್ತತಿ.
ಹೌದು. ಹೌದು, ಭೂಮಿದಾಗ ಬಿತ್ತಬೇಕು.
ಭೂಮಿನ ಇರ್ಲಿಕ್ಕೆ ಅಂದ್ರೆ ಟೋಪಿಗ್ಯಾಗ ಬಿತ್ತಕೋತೀರಿ ಮೂರು ಮಂದಿ.
ಹೌದೌದು.
ಎದ್ರಾಗ ಮಾಡ್ತಿ ಬೆಳಿ?
ಹೌದು, ಬೇಕಲ್ಲ ಮತ್ತ.
ತಮ್ಮ, ಎಲ್ಲಾರ ಸಂಗಟ ಮಾತಾಡೋದು ಬೇರೆ, ಇದು ಮಸೀಬ್ನಾಳ ಮರಿ ಅದ.
ಹೌದ್.
ಈಕಿ ಸಂಗಟ ಮಾತಾಡೋದು ಬೇರೆ.
ಹೌದೌದು.
ಮಾತಿಗೆ ಮಾತು ಮಲು ಹಿಡಿಬೇಕಾಗ್ತದ ನೀನು.
ಹೌದೌದು.
ಅದಕ್ಕೆ ಏನು ಕೇಳತ್ತೇನ ತಮ್ಮ ಮತ್ತ?
ಏನ್ ಕೇಳ್ಯಾರಿ?
ಇದು ಅಲ್ಲದ ಇನ್ನೊಂದು ಮಾತು ಹೇಳ್ಯಾರಿ.
ಏನ್ರಿ?
ಪರಮಾತ್ಮ ದೊಡ್ಡ ಮತ್ತ.
ಹಾ ಹಾ, ಹೇಳ್ಯಾರ.
ಪರಮಾತ್ಮ ದೊಡ್ಡ ಮಂದಿ.
ಹೌದ್.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರ ನೆತ್ಯಾಗ ಯಾಕೆ ಗಂಗಾ ನಿಟ್ಕೊಂಡಾನು?
ಹೌದು.
ತೆಳಗಿಡ್ಬೇಕಾಗಿತ್ತಲ್ಲ ತೆಗದ.
ಹೌದೌದು, ಏನಾಗಿತ್ತು ಅಂತ?
ಏ, ನೀವು ಹೆಣ್ಣು ದೇವ್ರೆಲ್ಲ ಕಮ್ಮಿ ಅದೀರಿ.
ಹೌದು.
ನಾವು ಗಂಡ ದೇವ್ರು ದೊಡ್ಡ ಅದೀವ.
ಹೌದೌದು.
ಹ್ಞೂ, ಮತ್ತೆ ಗಂಡ ದೇವ್ರ ಅನ್ನಂಟ್ಲೆ ನೀವೇನ್ರ ತಪ್ಪು ತಿಳ್ಕೊಂಡಿರಪ್ಪ ಮತ್ತೆ.
ನಿಮಗ ಹಾ.
ಇಂದ ಕುಸ್ತಿ ಅವಂಗದ, ನನಗದ. ಈಕೇನು ಮಸೀಬ್ನಾಳದಕ್ಕೆ ಬಾಯಿ ಬಂದ ಒಟ್ಟ ನಮ್ಮ ಗಂಡಸರಿಗೆಲ್ಲ ಬೇಯ್ಲ ತಿಳತ್ತ ಹಿಂಗ ತಿಳ್ಕೊಬೇಡ್ರಿ.
ಹೌದೌದು. ಇಲ್ಲ, ನಿಮಗಲ್ಲ ಅದು.
ಹಾ, ಯಾಕಂದ್ರ ಇವತ್ತು ಕುಸ್ತಿ ಹಿಡಿಲಕ್ ಬಂದಾರ ಯಾರ?
ಹೌದು.
ಕಣದಾಳ ಲಕ್ಷ್ಮಣ.
ಹೌದು.
ಅವರಿಗೆ ನನಗ ವಾದಿ ಆಗಬೇಕಾಗ್ಯದ.
ಹೌದೌದು.
ಅದಕ್ಕೆ ತಮ್ಮ, ಪರಮಾತ್ಮ ದೊಡ್ಡ ಮಂದಿ.
ಏನಾದ್ರಿ? ಹೌದ್.
3 ವರ್ಷ ಕೈಯಾಗ ಬ್ರಹ್ಮ ಕಪಾಲಿ ಹಿಡ್ಕೊಂಡ ಜಗ ಸುತ್ತುವರೆದ ಬಿಕ್ಕಿ ಬೇಡ್ತಿದ್ದ.
ಹೌದು.
ಹೊಟ್ಟಿ ತುಂಬ ತಾಕತ್ ಆಗಿದ್ದಿಲ್ಲ ಗಂಡ ದೇವ್ರ ಕೈಯಾಗ.
ಹೌದ್.
ಯಾವಾಗ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಬರೇ ಒಂದು ಹಿಡಿ ಅನ್ನ ಯಾವಾಗ ಬ್ರಹ್ಮ ಕಪಾಲಿ ಒಳಗೆ ನೀಡಿಳಲ್ಲ, ಹೊಟ್ಟೆ ತುಂಬ ಉಂಡ ಜಟ ಜಾಡಿಸಿದ.
ಹೌದು.
ಒಂದು ಮಾತು ಹೇಳ್ದ.
ಏನತ್ತ?
ತಾಯಿ, ನಾ ಎಲ್ಲಾರ ಮನೆ ತಿರುಗಿದ್ನಿ.
ಹೌದು.
ನನ್ನ ಹೊಟ್ಟೆ ತುಂಬಿಸೋ ತಾಕತ್ ಯಾರ ಕೈಯಾಗ ಆಗಿದ್ದಿಲ್ಲ.
ಏನಲ್ಲ.
ಬರೇ ಒಂದು ಹಿಡಿ ಅನ್ನದೊಳಗೆ ನನ್ನ ಹೊಟ್ಟೆ ತುಂಬಿಸಿ ಅಂದ್ರ ಜಗದಾಗ ಅನ್ನಪೂರ್ಣೇಶ್ವರಿ ಅಂತೇಳಿ ನಾಮ ಬರ್ಲಿ ಅಂತ ಹೇಳಿ ಆಕಿ ಕೈಲೇ ಹೊಟ್ಟೆ ತುಂಬಿಕೊಂಡೆ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಆಕಿಗೆ ನಾಮ ಬಂದದ.
ಹೌದ್. ಹೌದು. ಹೌದೌದು.
ನಿಮ್ಮ ಗಂಡ ದೇವರೆಲ್ಲ ಏನು ಮಾಡ್ತಿದ್ದು ಹೊತ್ತು ನನಗೆ ಸಂಶಯ ಬಂದದ.
ಹೌದಾ?
ಎಲ್ಲಾದ್ರೊಳಗೆ ನಾ ದೊಡ್ಡವ, ನಾನು ಹೆಚ್ಚಿನವ, ಎದರಾಗ ಹೆಚ್ಚಿನವ?
ಹೌದ್.
ನನ್ನ ಬಿಟ್ಟು ಒಂದು ಕೀಡಿ ಹುಟ್ಟಿಸೋ ತಾಕತ್ತು ನಿಮ್ಮ ಅಪ್ಪಗೆ ನೇಗಿಲ್ಲ.
ನೇಗಿಲ್ಲ ನೇಗಿಲ್ಲ.
ಇನ್ನ ಪರಮಾತ್ಮನ ಎಲ್ಲಕ್ಕೂ ಜನ್ಮ ಕೊಟ್ಟನ ತಮ್ಮ.
ಹೌದೌದು, ಹೇಳಂತಾಗೆ.
ಹೆಂಗ?
ಹೆಂಗ್ರಿ?
ಈ ಪರಮಾತ್ಮನದಿಂದನ ಎಲ್ಲ ಹುಟ್ಟ್ಯಾವತ್ರಿ ಇವು.
ಹೌದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ, ನನ್ನ ತಳ ಯಾವಲ್ಲಿತ್ತು ಮೊದಲ?
ಹೌದೌದು.
ಯಾವ ನಾಗನಸೂರಿಲ್ಲ, ಸೊಲ್ಲಾಪುರ ಇಲ್ಲ, ಕೊಲ್ಲಾಪುರ ಇಲ್ಲ, ಅಕ್ಕಲಕೋಟೆ ಇಲ್ಲ, ದಿಲ್ಲಿ ಇಲ್ಲ, ಮುಂಬೈ ಇಲ್ಲ, ಮಸೀಬ್ನಾಳ ಇಲ್ಲ, ನಿನ್ನ ಕಣದಾಳಿಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಏನೂ ಇಲ್ಲದಾಗ ಇವ್ರು ಯಾರೂ ಇದ್ದಿದ್ದಿಲ್ಲ.
ಹೌದ್. ಯಾವುದೂ ಇಲ್ಲ. ಹೌದು. ಏನಂತಲ್ಲಿ? ಏನಿಲ್ಲ.
ಸೂರ್ಯ ಇಲ್ಲ, ಚಂದ್ರ ಇಲ್ಲ, ನವಗ್ರಹ ಇಲ್ಲ, ಅಷ್ಟದಿಕ್ಕ ಪಾಲಕರು ಏನೂ ಇರುಕಿತ್ತ ಮೊದಲ.
ಹೌದು.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು, ಏನೇನೋ ಇದ್ದಿದ್ದಿಲ್ಲ.
ಹೌದ್. ಏನಿಲ್ಲ.
ಮತ್ತು ಅವಾಗ ಒಂದು ಮಾತು ಹೇಳ್ಯಾರಿ ತಮ್ಮ, ಸ್ವಯಂ ಜ್ಯೋತಿ ಪರಮಾತ್ಮ.
ಏನ್ ಹೇಳ್ಯಾರಿ? ಹೌದು.
ಪರಮಾತ್ಮ ಅಂದ್ರೆ ಹೆಂಗದನತ್ತ?
ಹೆಂಗ್ರಿ?
ಸ್ವಯಂ ಜ್ಯೋತಿ.
ಹೌದ್.
ಸ್ವಯಂ ಅಂದ್ರೆ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ.
ಹೌದೌದು.
ನೀ ಮಾತಾಡೋ ಅರ್ಥ ಆತು.
ಹೌದು.
ಸ್ವಯಂ ಅಂದ್ರೆ ಸ್ವಂತ, ಜ್ಯೋತಿ ಅಂದ್ರೆ ಬೆಳಕ.
ಹೌದ್. ಹೌದೌದು.
ಸ್ವಯಂ ಜ್ಯೋತಿ ಪರಮಾತ್ಮ ಅದ ನಂದಿ.
ಹೌದ್.
ಈ ಬೆಳಕು ಹುಟ್ಟಬೇಕಾದ್ರೆ ಎದರಾಗ ಹುಟ್ಟುತ್ತದೆ?
ಏನಿವ?
ಕತ್ತಲಿದ್ದಾಗನ ಬೆಳಕು ಕಾಣ್ತತಿ ಓ ತಮ್ಮ.
ಹೌದು.
ಬೆಳಕಿನ್ಯಾಗ ಬೆಳಕ ಇಟ್ರೆ ಬೆಳಕು ಕಾಣಂಗಿಲ್ಲ.
ಏನಿಲ್ಲ.
ಹಂಗ ಕತ್ತಲಿ ಹೊಟ್ಟಿಲೆ ಬೆಳಕ ಹುಟ್ಟ್ಯದಂತ ಹಿಂಗ ನಾನು ಕಂಡೇನೋ, ಹುಡುಗ ನೀನು ನನಗ ಗಂಡೇನೋ, ತಾಯಿ ಜಗನ್ಮಾಯಿ ಮಾಯಿ ಮಗನಿಗೆ ನಾ ಮದುವೆ ಮಾಡಿಕೊಂಡೇನೋ.
ಹೌದು. ಹೌದ್.
ಈ ಕಡೆ ಅಲ್ಲಿ ಕಡೆ ಈ ಕಡೆ ನಡಬಾರ್ಕ ನಿನ್ನ ಸುದ್ದಿ.
ಹೌದೌದು. ಹೌದು.
ಅಂಧಕಾರ ದುಂಧಕಾರ ಕತ್ತಲಿ ಕಾಳಂಬ್ರಿತ್ತು. ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು.
ಹೌದೌದು.
ದಿತಿ ಅದಿತಿ ಕದ್ರು ವಿನತೆ ಹಿಂಗ ಒಂದೊಂದು 13 ಮಂದಿ ಹೆಣ್ಮಕ್ಳಿದ್ರು.
ಹೌದು.
ತಮ್ಮ, ದಿತಿ ಹೊಟ್ಟಿಲೆ ದೇವತೆಯರು ಹುಟ್ಟಬೇಕಾತು, ಅದಿತಿ ಹೊಟ್ಟಿಲೆ ದೈತ್ರ ಹುಟ್ಟಬೇಕಾತು.
ಏನಾದ್ರಿ? ಹೌದು. ಹೌದ್.
33 ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ, 66 ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಹೌದು ಹೆಣ್ಣ. ಹಾ ಹೆಣ್ಣ.
ವರುಣ ದೇವ ಗರುಡ ದೇವ ಕದ್ರು ಮತ್ತು ವಿನತೆ.
ಹೌದು. ಹೌದೌದು.
ಕದ್ರುನ ಹೊಟ್ಟಿಲೆ ಯಾರು ಹುಟ್ಟಬೇಕಾತು?
ಯಾರೇ?
ಈ ಸರ್ಪ ಜಾತಿ ಆದಿಶೇಷನ್ ಹಿಡ್ಕೊಂಡ ಸರ್ಪ ಜಾತಿ ಎಲ್ಲ ಕದ್ರು ಹೊಟ್ಟಿಲೆ ಹುಟ್ಟಬೇಕಾತು.
ಹೌದು. ಹೌದ್.
ಇನ್ನ ವರುಣದೇವ ಗರುಡ ದೇವ, ವರುಣದೇವ ಸದ್ದ ಸೂರ್ಯದೇವನ ಸಾರಥಿಯಾಗಿ ಉಳಿಯಲಿ ಅಂತ ಹೇಳಿ ಆಶೀರ್ವಾದ ಬಿಟ್ಟು ಕೊಟ್ಟು ಬಿಟ್ಲೆ ಯಾರು ವಿನತೆ.
ಹೌದು.
ವರುಣ ದೇವಿಗೆ ಜನ್ಮ ಕೊಟ್ಟದ್ದು ಹೆಣ್ಣು ದೇವ್ರ, ಗರುಡ ದೇವಿಗೆ ಜನ್ಮ ಕೊಟ್ಟದ್ದು ಒಂದು ಹೆಣ್ಣು ದೇವ್ರ, ಕಲ್ಲಿಗೆ ಜನ್ಮ ಕೊಟ್ಟದ್ದು ಹೆಣ್ಣ, ಮುಳ್ಳಿಗೆ ಜನ್ಮ ಕೊಟ್ಟದ್ದು ಹೆಣ್ಣ.
ಹೌದು ಹೆಣ್ಣ ಐತಿ. ಹೌದು ಹೆಣ್ಣ. ಹೌದು.
ಒಬ್ಬಾಕಿ ಹೊಟ್ಟೆಲೆ ಬರೀ ಗಿಡಗಂಟಿ ಹುಟ್ಟಬೇಕಾತು.
ಹೌದೌದು.
ತಳದಾಗ 13 ಮಂದಿ ಹೆಣ್ಮಕ್ಳಿದ್ರು.
ಹೌದ್.
ಇಂಥದೆಲ್ಲ ಹುಟ್ಟಬೇಕಾದ್ರೆ ಹೆಣ್ಮಕ್ಳ ಹೊಟ್ಟೆಲೆ ಹುಟ್ಟ್ಯದ. ಬೇಕಂದ್ರ ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ, ನಿನಗತ್ಲೆ ಗೊಳ್ಳ ಗೊಚ್ಚ ಕುಟ್ಟಿ ಕಡಿಯಾಕಾಗೋದಾಗದು ನನಗೆ ಗೊತ್ತಿಲ್ಲ.
ಹೌದು. ಅಲ್ಲ ಅಲ್ಲ. ಹೌದು.
ತಮ್ಮ ಮಾತಾಡ, ಆಧಾರ ಕಚ್ಚಿ ಮಾತಾಡು.
ಹೌದೌದು.
ಇಂಥವ್ರ ಹೊಟ್ಟೆಲೆ ಹೆಣ್ಣು ದೇವ್ರ ಐತಕ್ಕೆಲ್ಲ ಜನ್ಮ ಕೊಟ್ಟದತ್ತ ನಾ ಹೇಳ್ತಾನ.
ಹೌದ್.
ಮತ್ತು ನಮ್ಮ ಗಂಡ ದೇವ್ರನ್ನ ಕೊಟ್ಟೈತೆ ನೀನು ಹೇಳ್ಕೊತ ಬಾ.
ಹೌದು.
9 ತಿಂಗಳು ಹೆಂಗೆ ನನ್ನ ಗರ್ಭದಾಗ ಇಟ್ಕೊಂಡು ತೆಗಿತನಲ್ಲ, ಹಂಗೆ ನಿಮ್ಮ ಅಪ್ಪನೂ 9 ತಿಂಗಳು ಇಟ್ಕೊಂಡು ತೆಗೆದಿದ್ದಂದ್ರೆ ಅವನು ಸುದ್ದಿ ಬೇಕು ನನಗೆ.
ಹಂಗ. ಹೌದೌದು.
ಬಿತ್ತೋದು ಭಾಳ ಮಹತ್ವ ಅಲ್ಲೋ ಲಕ್ಷ್ಮಣ.
ಅಲ್ಲ ಅಲ್ಲ.
ಬಿತ್ತಿದ ಬೀಜ ತಗೊಂಡು ಬೆಳೆ ಹೆಂಗೆ ಮಾಡ್ಬೇಕದ ಅವಾಗ ಅಟ್ಟ ಗೊತ್ತಿರ್ತದ.
ಹೌದೌದು.
ಕಾಚರ ಕಂಪ್ನಿ ಎಲ್ಲಿ ಬೇಕಾದ್ರೆ ಎಲ್ಲಿ ಭೂಮಿ ಕಾಣ್ತೈತಿ ಅಲ್ಲಿ ಬಿತ್ಕೋತ ಹೋಗೋದು ಒಂದು.
ಹಾ ಹೋಗೋದು ಹತ್ತಾತು ಕಂಪ್ನಿ ಅದ.
ನಿನಗೆ ಗೊತ್ತಿಲ್ಲ ತಮ್ಮ ಅದರ ಸುದ್ದಿ.
ಹೌದು.
ಇದೆಲ್ಲ ಬಿಟ್ಟು ಬಿಡು, ಅವ ಏನು ಮಾಡ್ಬೇಕಂತ ನನಗೆ ಗೊತ್ತೇನ?
ಏನವ?
ಮಳಿ ಇಲ್ಲದ ಬಗರಿ ಆಡಿಸ್ಬೇಕತ್ತನವ.
ಹೌದೌದು, ಹಂಗೆ ತಂಗಿ.
ಹಂಗೆ ಹಂಗೆ ಆಡಿತ್ತು ತಮ್ಮ.
ಹೌದ್.
ನೀ ಎಲ್ಲ ಅಗದಿ ತೆಳಗಿನ ಕಾಲ ಮ್ಯಾಲ ಮಾಡು, ನಿಮ್ಮ ಆಗ ದೊಡ್ಡವ ಬ್ಯಾಡ ಅಂದಿಲ್ಲ, ಆಧಾರ ಹಚ್ಚಿ ಅಂತರ ಬೇಡ.
ಹೌದು. ಹೌದ್.
ಪರಮಾತ್ಮ ದೊಡ್ಡವ ಅಂದಿಲ್ಲ, ಪರಮಾತ್ಮ ಅಂದ್ರೆ ಇದ್ರ ಅರ್ಥ ಏನ?
ಹೌದೌದು.
ರಕ್ತನಂದ ಮಾಂಸನಂದ ಚರ್ಮನಂದ ಕಣ್ಣಿಗೆ ಕಾಣುವಂಥ ಶೃಂಗಾರ ಮೊದಲು ಮಾಡಿ ನಂದದ.
ಹೌದ್.
ನಿನ್ನ ಪರಮಾತ್ಮ ಜರ್ಕರ್ ದೊಡ್ಡವ ಇದ್ದಂದ್ರೆ ಇದು ಮಾಯ್ಕ್ ಹೆಂಗೆ ತಮ್ಮ?
ಹೌದು. ಹೆಂಗ್ರಿ?
ಇದಕ್ಕೆ ರೂಪ ಐತಿ ಅನ್ನಂಟ್ಲೆ ಇದಕ್ಕೆ ನಾಮ ಬಂದೈತಿ.
ಹೌದೌದು.
ಹಂಗೆ ನಿನ್ನ ಪರಮಾತ್ಮಗ ರಕ್ತ ಮಾಂಸ ಚರ್ಮ ಇದೆಲ್ಲ ಸುತ್ತಕೊಂಡೈತ್ಯೋ ಏನ್ ಇದನ್ನು ಬಿಟ್ಟು ಕಡಿಯಾಕ ನಿತ್ತಾನೋ?
ಹೌದು, ಹೆಂಗ? ಹೌದೌದು, ಹೇಳ್ತಾನೆ ಬಂದ.
ರಕ್ತ ಮಾಂಸ ಚರ್ಮ ನಂದು ನಿಮ್ಮ ಅಪ್ಪಾಗ ಸುತ್ತಿ ಐತಿ ಅಂದಿ, ಅದ್ರೋಗ ನಿಮ್ಮ ಅಪ್ಪ ದೊಡ್ಡವ ಅಲ್ಲ, ಅದ್ರೋಗ ನನ್ನ ಪಾಲದ, ನಾ ಬಂದ ಬಳಕ ಹಿಂದಾಗಡೆ ನಿನ್ನ ದಗದ.
ಹೌದು. ಅಲ್ಲ ಅಲ್ಲ. ಹೌದು.
ಅದ್ಯಾಕಾದಿತ್ರಿ ನಮ್ಮ ಅಪ್ಪ ಅಂತರ ನಿತ್ತಾನ ತಂದ ಎಲ್ರಿ ಸಿದ್ಧಾಂತ ಕೊಡಮಿದ್ರ ಕೊಡು, ಬೇಕಾದಂಗೆ ಬಾತಮ್ಮ, ನನಗೇನೂ ಅಡ್ಡಿಲ್ಲ.
ಹೌದ್. ಹೌದು.
ಒಳೆ ನನಗೆ ಕೆನಿಕೆ ಹಾಡೋರು ಬೇಕು, ಭಾಳ ಅಗದಿ ಖುಷಿ ನನಗೂ ಭೀ ಕೇಳೋರು ಬೇಕು.
ಹೌದೌದು.
ಶಾನ್ಯ ಭಾಳದನ ತಮ್ಮ. ಅದಕ್ಕೆ ಈ ಜನ್ಮ ಕಳೆದಾರ ಮತ್ತೊಮ್ಮೆ ಸಿಗೋದಿಲ್ಲ ಅಂತ ಹೇಳ್ತಾನೆ ಕವಿ.
ಹೌದು, ಹೇಳ್ಯಾರು.
ಈ ಮಾನವ ಜನ್ಮಕ್ಕೆ ಬಂದೀವಂದ್ರೆ ಹೆಂಗೆ ನಡ್ಕೋಬೇಕಾಗ್ಯದ?
ಹೆಂಗ್ರಿ?
ಹುಟ್ಟಿ ಬರ್ಲಾಕ ಹುಲ್ಲಿನ ಕಡ್ಡಿ ಎಲ್ಲ ಮತ್ತೊಮ್ಮೆ ಮಗದೊಮ್ಮೆ ವಿಚಾರ ಮಾಡು ಮಾತದರಿ.
ಅಲ್ಲಲ್ಲ. ಹೆಂಗ್ರಿ?
84 ಲಕ್ಷ ಜೀವರಾಶಿ ಎಲ್ಲ ತಿರುಗಿ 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 ಅರಿವಿನ ಜನ್ಮಕ್ಕೆ ಬಂದದ.
ಹೌದು. ಹೌದೌದು.
ಹೆಂಗ ತಮ್ಮ?
ಹೆಂಗ್ರಿ?
ಮನುಷ್ಯಾಗ ನಾಯಿಗತ್ಲೆ ನರಿಗತ್ಲೆ ಕತ್ತಿಗತ್ಲೆ ಕೋಳಿಗತ್ಲೆ ಒದರ್ಲಾಕ ಬರ್ತದ.
ಹೌದು.
ಏನ ಮನುಷ್ಯಾಗ ಒದರ್ಲಾಕ ಬರ್ತತಿ, ಮನುಷ್ಯಾಗ ಒದರ್ಲಾಕ ಬರ್ತತಿ ಅಂತೇಳಿ ನಾಯಿಗೆ ಮನುಷ್ಯನಗತ್ಲೆ ಮಾತಾಡ್ಲಾಕ ಬರ್ತತೇನ?
ಹಾ ಹಾ. ಇಲ್ಲ.
ಯಾಕೆ ಬರಂಗಿಲ್ಲ?
ಹಂಗ್ಯಾಕ್ರಿ?
ಆ ದಿನ ಆದ್ರೂ ಮಾಡಿರುವಂಥ ಕರ್ಮ ಕಳಿಬೇಕಾಗೈತಿ.
ಹೌದೌದು.
ನಾಯಿ ನರಿ ಹಂದಿ ಗುಬ್ಬಿ ಕಾಗಿ ಇದನ್ನೆಲ್ಲ ಅವತಾರ ತಾಳಿ ತಾಳಿ ಇಲ್ಲಿಗೆ ಬಂದೀವಿ ನಾವು.
ಹೌದು.
ಅನಾಂಟ್ಲೆ ನಾಯಿಗತ್ಲೆ ನಮಗೆ ಒದರ್ಲಾಕ ಬರ್ತದ, ಕರೆ ನಮಗತ್ಲೆ ನಾಯಿಗೆ ಮಾತಾಡ್ಲಾಕ ಬರಂಗಿಲ್ಲ.
ಹೌದು. ಇಲ್ಲ.
ಇದು ಮಾನವ ಜನ್ಮ ಅಂದ್ರೆ ಶ್ರೇಷ್ಠವಾದ ಜನ್ಮ ಅದ.
ಹೌದ್.
ಭಾಳ ಒಂದು 10 ತೊಲಿ ಬಂಗಾರ ಗಳಿಸ್ಕೊಂಡು ಮೈ ಮೇಲೆ ಹಾಕೊಂಡು ತಿರುಗುತ್ತೀವಿ ಅಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ ಅಲ್ಲ.
ಊರಾಗ ಒಂದು 10 ಎಕರೆ ಹೊಲ ಐತಿ ಅಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ.
ಒಂದು 4 ಎಕರೆ ಹೊಲ ಐತಿ ಅಂದ್ರೆ ಅದು ಶ್ರೀಮಂತಿಕೆ ಅಲ್ಲ.
ಅಲ್ಲ ಅಲ್ಲ.
ಶ್ರೀಮಂತಿಕೆ ಇರ್ಬೇಕು ಎಂಥದ?
ಎಂತಾದ್ರಿ?
ನಿನ್ನ ಮನೆ ಮುಂದೆ ಹಸದ ಬಂದಿರುವಂಥ ಮಾನವಗ ಒಂದು ತುತ್ತ ಅನ್ನ ನೀಡಿ ತಿತ್ತಿದ್ದಪ್ಪ ಅಂದ್ರ ನಿನ್ನಟ್ಟು ದೊಡ್ಡ ಶ್ರೀಮಂತ ಯಾವ ಅಲ್ಲ ಅಂತ ಹೇಳ್ತಾನೆ ಕವಿ.
ಹೌದು. ಹೌದೌದು.
ಶ್ರೀಮಂತಿಕೆ ಬೇಕ, ಹೃದಯ ಶ್ರೀಮಂತಿಕೆ ಬೇಕು.
ಹೌದು, ಹೆಂಗ? ಹೌದು.
ನನ್ನವ್ರು ತನ್ನವ್ರು ದೊಡ್ಡವ್ರು ಸಣ್ಣವ್ರು ದಾನ ಧರ್ಮ ತಗ್ಗಿ ಬಾಗಿ ನಡಿಬೇಕಾದ್ರೆ ಇದನ್ನೆಲ್ಲ ಕಲಿಸ್ಬೇಕಾದ್ರೆ ಯಾರು ಬೇಕ?
ಹೌದ್. ಅವ್ವ ಬೇಕ್ರಿ ಮನ್ಯಾಗ.
ಮೊದಲು ಮನ್ಯಾಗ ನಾ ಬೇಕ.
ಹೌದು.
ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ ಮೊದಲಿನ ಗುರು.
ಹೌದೌದು.
ಮೊದಲು ನಾ ಗುರು, ಹಿಂದಾಗಡೆ ಪಗಾರ ಮೇಲೆ ಬರ್ತಾನೆ ನೋಡಿ ಎರಡನೇ ಗುರು ಸಾಲ್ಯಾಗ.
ಹಿಂದಾಗಡೆ. ಹಾ ಹಾ.
ನಾ ಮೊದಲು ಮನಿ ಸಾಲಿ ಸುದ್ದಿರ್ಬೇಕು.
ಹೌದ್.
ಮನಿ ಸಾಲಿ ಸುದ್ದಿತ್ತಂದ್ರೆ ಹೊರಗಿನ ಸಾಲಿ ತಾನ ಸುದ್ದಾಗ್ತದೆ.
ಹೌದೌದು.
ಅದಕ್ಕೆ ನಡಿಲಿ ತಮ್ಮ.
ಹಾ ತಂಗಿ.